ಇಂದು ಕೂಡ ಬೆಂಗಳೂರು ನಗರದಲ್ಲಿ ಅತಿ ಹೆಚ್ಚು ಮಳೆಯಾಗುವಂತಹ ಸಾಧ್ಯತೆ ಇದೆ. ಕಳೆದ 3-4 ದಿವಸದಿಂದ ನಿರಂತರವಾಗಿ ಬೆಂಗಳೂರಿನಲ್ಲಿ ಮಳೆಯಾಗ್ತಾ ಇದೆ. ಮುಂದಿನ 5 ದಿನಗಳ ಕಾಲ ನಗರದಲ್ಲಿ ಮಳೆಯ ಸಾಧ್ಯತೆ ಇದೆ. ಗುಡುಗು ಬಿರುಗಾಳಿ ಸಹಿತ ಮಳೆಯ ಮುನ್ಸೂಚನೆಯನ್ನು ಹವಾಮಾನ ಇಲಾಖೆ ಕೊಟ್ಟಿದೆ. ಸಂಜೆ ಆಗ್ತಾ ಇದ್ದಂತೆ ಮಳೆಯ ಸಾಧ್ಯತೆ ಹೆಚ್ಚಾಗುವಂಥ ಸಾಧ್ಯತೆ ಇದೆ. ಬಹಳ ಮುಖ್ಯವಾಗಿ 5 ಗಂಟೆ ಸುಮಾರಿಗೆ ಆರಂಭ ಆಗುತ್ತೆ. 8, 8:30ವರೆಗೂ ಕೆಲವೊಮ್ಮೆ ಮಳೆ ಆಗುತ್ತೆ. ಇಲ್ಲ 6 ಗಂಟೆವರೆಗೂ ಮಳೆ ಸ್ಟಾರ್ಟ್ ಆಗಿಬಿಟ್ರೆ 9, 9:30ವರೆಗೂ ಮಳೆ ಆಗುವಂತಹ ಸಾಧ್ಯತೆ ಇರುತ್ತೆ. ಸಂಜೆ ಸಮಯದಲ್ಲಿ ವಾಹನ ಸವಾರರು ಸಂಚರಿಸುವಂತಹ ಸಂಖ್ಯೆ ಜಾಸ್ತಿ. ಏಕಂತ ಹೇಳಿದ್ರೆ ಆಫೀಸ್ ಕೆಲಸವನ್ನು ಮುಗಿಸ್ಕೊಂಡು ಹೋಗ್ತಾ ಇರ್ತೀರಿ. ಈ ಸಂದರ್ಭದಲ್ಲಿ ಕೊಂಚ ಜಾಗ್ರತೆ ವಹಿಸೋದು ಬಹಳ ಮುಖ್ಯ. ಬೆಂಗಳೂರಿನ ಮಳೆಯ ವಿಷಯಕ್ಕೆ ಬರೋದಾದರೆ ರಸ್ತೆಗಳೆಲ್ಲ ನದಿಗಳಂತಾಗ್ಬಿಡತ್ತೆ. ಎಲ್ಲ ಮ್ಯಾನ್ ಹೋಲ್ ಇರುತ್ತೆ, ಗೊತ್ತಾಗೋದಿಲ್ಲ. ಟೂ ವೀಲರಲ್ಲಿ ರೈಡ್ ಮಾಡ್ತಾ ಇರ್ತೀರಿ, ಆಟೋ ರಿಕ್ಷಾಗಳು ಸಂಚರಿಸ್ತಾ ಇರ್ತವೆ, ಫೋರ್ ವೀಲರ್ಗಳು ಅಲ್ಲೇ ನಿಂತ್ಕೊಂಡ್ಬಿಟ್ಟಿರ್ತವೆ. ಇಂಥ ಒಂದು ಸನ್ನಿವೇಶ. ಸೊ ಹಾಗಾಗಿ ಅತಿ ಹೆಚ್ಚು ಮಳೆಯಾದಾಗ ಸಂಚಾರ ಅಪಾಯಕಾರಿ. ಯಾವ್ಯಾವ ಮ್ಯಾನ್ ಹೋಲ್ ಎಲ್ಲೆಲ್ಲಿ ಓಪನ್ ಇರುತ್ತೋ ಗೊತ್ತಿರೋದಿಲ್ಲ. ಬಹಳ ಜಾಗ್ರತೆ ವಹಿಸೋದು ಮುಖ್ಯವಾಗತ್ತೆ. ಏನು ಆದಷ್ಟು ಬೇಗ ಮನೆಗೆ ತಲುಪುವಂಥ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಒಂದ್ಸತಿ ಧೋ ಅಂತ ಮಳೆ ಬಂದುಬಿಟ್ರೆ 1-1.5 ತಾಸು ಮಳೆ ಬೀಳೋದನ್ನು ನಿಲ್ಲಿಸೋದಿಲ್ಲ. ಇನ್ನು ಉದ್ಯಾನ ನಗರಿ ಇದು. ಈ ಬಿಸಿಲಿನ ಜಳಕ್ಕೆ ಮರಗಳೆಲ್ಲ ಡ್ರೈ ಆಗಿಬಿಟ್ಟಿದ್ದಾವೆ, ಒಣಗಿ ಹೋಗ್ಬಿಟ್ಟಿದ್ದಾವೆ. ಇಂಥ ಮಳೆ ಬಂತು ಅಂತ ಹೇಳಿದ್ರೆ ಮುಗಿದೋಯ್ತು. ಒಣಗಿರೋ ಕೊಂಬೆಗಳೆಲ್ಲ ನೆಲಕ್ಕಪ್ಪಳಿಸುತ್ತೆ. ನೆಲಕ್ಕೆ ಬಿದ್ದರೂ ಪರವಾಗಿಲ್ಲ, ಜನಸಾಮಾನ್ಯರು ಮರದ ಆಶ್ರಯವನ್ನು ಪಡ್ಕೊಂಡಿರ್ತೀರಿ ಮಳೆ ಬರ್ತಾ ಇದೆ ಅಂತ ಹೇಳಿ. ಹಾಗಾಗಿ ಆ ಸಂದರ್ಭದಲ್ಲೂ ಕೂಡ ಹೆಚ್ಚಿನ ಜಾಗ್ರತೆ ಅನ್ನೋದು ಬಹಳ ಮುಖ್ಯ. ಇನ್ನು ಮಳೆಯ ಸಂದರ್ಭದಲ್ಲಿ ಅಲ್ಲಲ್ಲಿ ಟ್ರಾಫಿಕ್ ಜಾಮ್ ಸಮಸ್ಯೆ ಉಂಟಾಗತ್ತೆ. ಸೊ ಇನ್ನೂ 5 ದಿವಸ ಮಳೆಯಾಗೋದ್ರಿಂದ ಪರ್ಯಾಯ ವ್ಯವಸ್ಥೆಯನ್ನು ಏನು ಮಾಡ್ಕೊಳ್ಬಹುದು, ಅದನ್ನು ಬೆಂಗಳೂರಿನ ಜನ ಮಾಡಿಕೊಂಡ್ರೆ ಬಹಳ ಉತ್ತಮ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.